ಬೆಳಗಾವಿ ಸುವರ್ಣಸೌಧ ರಣಾಂಗಣ ಆಗಿದೆ. ನೇರ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ. ಪೊಲೀಸರು ಹಾಗೆ ಪ್ರತಿಭಟನಾ ನಿರತರ ಮಧ್ಯೆ ನೂಕಾಟ, ತಳ್ಳಾಟ, ಲಾಠಿ ಚಾರ್ಜ್ ಆಗಿದೆ. ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಲಾಠಿ ಚಾರ್ಜ್ ಮಾಡ್ತಾ ಇದ್ದಂತೆ ಓಡಿದ್ದಾರೆ ಪ್ರತಿಭಟನಾ ನಿರತರು. ಅರವಿಂದ್ ಬೆಲ್ಲದವ್ರು ಮಾತನಾಡ್ತಾ ಇದ್ರು, ನನ್ನ ಮೇಲೂ ಸಹ ಲಾಠಿ ಚಾರ್ಜ್ ಆಯ್ತು, ಬೇರೆ ಪ್ರತಿಭಟನಾ ನಿರತರ ಮೇಲೂ ಸಹ ಲಾಠಿ ಚಾರ್ಜ್ ಆಗಿದೆ. ನಾವು ಕೇಳಿದಿಷ್ಟೇ ಸಿಎಂ ಬಂದು ಭರವಸೆ ಕೊಡ್ಲಿ, ಮಾತಾಡ್ಬೇಕು ಅಂತ. ಅವರು ಬಂದು ಮಾತಾಡ್ಲಿಲ್ಲ. ಹೀಗಾಗಿ ಸುವರ್ಣಸೌಧಕ್ಕೆ ಮುತ್ತಿಗೆಗೆ ಯತ್ನ ಮಾಡಿದ್ವಿ, ನನ್ನ ಮೇಲೂ ಸಹ ಲಾಠಿ ಚಾರ್ಜ್ ಮಾಡಿದ್ರು ಅಂತ ಅರವಿಂದ್ ಬೆಲ್ಲದವ್ರು ಹೇಳಿದ್ರು. ಈಗ ತಾನೇ ಅವರನ್ನ ವಶಕ್ಕೆ ಪಡೆದು ಕರೆದುಕೊಂಡು ಹೋಗಿದ್ದಾರೆ ಪೊಲೀಸರು. ಪಂಚಮಸಾಲಿ ಸಮುದಾಯ ಪ್ರಸ್ತುತ ತ್ರೀ ಬಿ ವರ್ಗದಲ್ಲಿದೆ. ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು ಮತ್ತು ಉದ್ಯೋಗಗಳಲ್ಲಿ ಶೇಕಡ ಐದು ಪರ್ಸೆಂಟ್ ಮೀಸಲಾತಿ ಕೊಡ್ಲಾಗ್ತಾ ಇದೆ. ಅದನ್ನ ಟೂ ಎ ಸೇರಿಸಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರದಿಂದ ಸ್ಪಂದನೆ ಸಿಗ್ತಾ ಇಲ್ಲ, ನಮ್ಮ ಬೇಡಿಕೆಗಳಿಗೆ ಕ್ಯಾರೆ ಅಂತ ಇಲ್ಲ, ಸಿಎಂ ಸಹ ಬಂದು ಭರವಸೆಗಳನ್ನ ಕೊಡ್ತಾ ಇಲ್ಲ ಅಂತ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ.
ಕೇಳಿದ್ವಿ, ಬರಲಿಲ್ಲ. ಬರ್ರಿ, ನಾವು ಹತ್ತು ಜನ ಬರ್ರಿ ಮಾತಾಡೋಣ ಅಂತಂದೆ, ಬರಲಿಲ್ಲ. ಅಸೆಂಬ್ಲಿ ಅಡ್ಜರ್ನ್ ಆಯ್ತಲ್ಲ, ಹೋಗ್ತಾ ಇದ್ದೀವಿ. ಈಗ ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡಲಿಕ್ಕೆ ನಮ್ಮದೇನು ವಿರೋಧ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಹೋರಾಟ ಮಾಡಲಿಕ್ಕೆ ಹಕ್ಕಿದೆ, ಅವರು ಮಾಡ್ತಾ ಇದ್ದಾರೆ. ಅವರು ಬರಕ್ಕೆ ಕೇಳಿದ್ವಿ, ಬರಲಿಲ್ಲ. ಬರ್ರಿ, ನಾವು ಹತ್ತು ಜನ ಬರ್ರಿ ಮಾತಾಡೋಣ ಅಂತಂದೆ, ಬರಲಿಲ್ಲ. ಅಸೆಂಬ್ಲಿ ಅಡ್ಜರ್ನ್ ಆಯ್ತಲ್ಲ, ಹೋಗ್ತಾ ಇದ್ದೀವಿ. ಈಗ ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡಲಿಕ್ಕೆ ನಮ್ಮದೇನು ವಿರೋಧ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಹೋರಾಟ ಮಾಡಲಿಕ್ಕೆ ಹಕ್ಕಿದೆ, ಅವರು ಮಾಡ್ತಾ ಇದ್ದಾರೆ.
ಎಸ್, ಇದು ಸಿದ್ದರಾಮಯ್ಯ ಅವರ ಮಾತು. ಹೋರಾಟ ಮಾಡೋದಕ್ಕೆ ಅವ್ರಿಗೆ ಹಕ್ಕಿದೆ, ಹೋರಾಟ ಮಾಡ್ಲಿ, ನಾವ್ ಹಿ ಹಿಂದೆನೆ ಕರೆದಿದ್ವಿ, ಹತ್ತು ಜನ ಬನ್ನಿ ಕೂತ್ ಮಾತಾಡೋಣ ಅಂತ, ಅವ್ರು ಬರ್ಲಿಲ್ಲ ಅಂತ ಸಿದ್ದರಾಮಯ್ಯ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಪ್ರತಿಭಟನಾ ನಿರತರು ಸಿದ್ದರಾಮಯ್ಯ ಅವ್ರು ಬಂದು ಒಂದ್ಸಲ ಮಾತನಾಡ್ಬೇಕಾಗಿತ್ತು, ಭರವಸೆ ಕೊಡ್ಬೇಕಾಗಿತ್ತು ಪಂಚಮಸಾಲಿ ಮೀಸಲಾತಿ ಬಗ್ಗೆ. ಅವರು ಬಂದ್ ಮಾತನಾಡದೆ ಮೂರ್ ಜನ ಸಚಿವರನ್ನು ಕಳಿಸಿದ್ರು, ಹೀಗಾಗಿ ನಮಗ್ ಸಿಟ್ಟು ಬಂತು ಅಂತ ಸುವರ್ಣಸೌಧ ಮುತ್ತಿಗೆಗೆ ಯತ್ನ ಮಾಡಿದ್ದಾರೆ. ಪ್ರತಿಭಟನೆಯನ್ನ ತಡೆಯೋದಕ್ಕೆ ಇನ್ನೂರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು. ಆ ಸಂಖ್ಯೆ ಇನ್ನೂ ಸಹ ಹೆಚ್ಚು ಮಾಡ್ಕೊಂಡಿದ್ದಾರೆ. ಪ್ರತಿಭಟನೆ ತೀವ್ರಗೊಳ್ತಾ ಇದ್ದಂತೆ ಪ್ರತಿಭಟನಾ ನಿರತರನ್ನ ಕಂಟ್ರೋಲ್ಗೆ ತರೋದಕ್ಕೆ ಪೊಲೀಸರು ಹರಸಾಹಸ ಪಟ್ಟಿರುವಂತಹ ದೃಶ್ಯಗಳನ್ನು ಮತ್ತೊಂದು ಕಡೆ ನೋಡ್ತಾ ಇದ್ದೀರಾ. ಇದರ ಮಧ್ಯದಲ್ಲಿ ಕಲ್ಲು ತೂರಾಟ ಆಗಿದೆ. ಕಲ್ಲು ತೂರಾಟದಿಂದ ಪ್ರತಿಭಟನೆಗೆ ಬಂದವರಿಗೂ ಸಹ ಗಾಯ ಆಗಿದೆ. ಕೆಲವರು ಅಸ್ವಸ್ಥರಾಗಿ ಬಿದ್ದಿದ್ದಾರೆ.
ಕೊನೆಗೆ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರೋದಕ್ಕೆ ಪೊಲೀಸರು ಲಾಠಿ ಚಾರ್ಜ್ ಮಾಡಬೇಕಾಯ್ತು. ಲಾಠಿ ಚಾರ್ಜ್ ಮಾಡಿದ್ರು. ಲಾಠಿ ಚಾರ್ಜ್ ಆಗ್ತಾ ಇದ್ದಂತೆ ಪ್ರತಿಭಟನಾ ನಿರತರು ಚದುರಿದ್ದಾರೆ. ಸಿಎಂ ಅವರು ಮೊದಲೇ ಬಂದು ಮಾತಾಡಿ ಅಂತ ಹೇಳಿದ್ವಿ, ಮಾತಾಡ್ಲಿಲ್ಲ ಅಂದ್ರೆ ನಾವು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅಂತ ಮೊದಲೇ ತಿಳಿಸಿದ್ವಿ. ಅಷ್ಟಾದ್ರೂ ಸಹ ಅವರು ಬಂದು ಮಾತನಾಡ್ಲಿಲ್ಲ, ಹಾಗಾಗಿನೇ ನಾವು ಮುತ್ತಿಗೆ ಹಾಕಿದ್ವಿ ಅಂತ ಹೇಳ್ತಿದ್ದಾರೆ ಪ್ರತಿಭಟನಾ ನಿರತರು. ಪೊಲೀಸರು ಲಾಠಿ ಚಾರ್ಜ್ ನಡೆಸ್ತಾ ಇರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ.
ಜನ ತಕ್ಕ ಶಾಸ್ತಿಯನ್ನು ಕಲಿಸ್ತಾರ. ಶಾಂತಯುತವಾಗಿ ಮನವಿ ಸ್ವೀಕರಿಸ್ರಿ ಅಂತ ಹೇಳಿದ್ರ. ಶಾಂತ ರೀತಿಯಿಂದ ನಡೆದಂತ ಈ ಹೋರಾಟಕ್ಕೆ
ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅನ್ನ ನಿರಾಶೆಯಲ್ಲಿ ಹತ್ತಿಕ್ಕುವಂತ ಪ್ರಯತ್ನ ಮಾಡ್ತೇವೆ.
ಎಲ್ಲಾದ್ರೂ ನನ್ನ ಮೇಲೂ ಕೂಡ ಲಾಠಿ ಚಾರ್ಜ್ ಮಾಡಿದಾರೆ, ಜನರ ಮೇಲೆ ಕೂಡ ಲಾಠಿ ಚಾರ್ಜ್ ಮಾಡುವಂತ ಕೆಲಸ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.